ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ಇವತ್ತಿನ ಎಪಿಸೋಡ್ ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸೊ ವ್ಯಕ್ತಿತ್ವದ ಆಟ ಸೊ ವೈಯಕ್ತಿಕ ಆಗೋಯ್ತಾ ಅನ್ನೋ ಒಂದು ಪ್ರೋಮೋ ಟೈಟಲ್ ಇಂದ ಬರ್ತಾ ಇದೆ. ಅಂಡ್ ಇಲ್ಲಿ ಇಬ್ರಿಗೂ ಕೂಡ ಏನಾಗಿದೆ ಅಂತ ಅರ್ಥ ಆಗ್ತಿಲ್ಲ ನನಗೆ, ಇವರಿಬ್ರು ಅಂಟಿಗಳಿಗೆ. ಸೊ ನಿಜವಾಗ್ಲೂ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇದೆ. ಸೊ ಆ ಹುಡುಗಿನ ಯಾಕೆ ಅಷ್ಟೊಂದು ಗೋಳೈಕೊಂತಿದ್ರೆ ಅರ್ಥ ಆಗ್ತಿಲ್ಲ. ಅದರಲ್ಲೂ ಮುಖ್ಯವಾಗಿ ಅಶ್ವಿನಿ ಅಂತುವೆ ಬಿಗ್ ಬಾಸೇ ಇವಳು ಅನ್ನೋ ರೇಂಜಿಗೆ ಆಡ್ತಿದ್ದಾಳೆ. ಸೊ ಇವರಿಗೆ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಅದು ಏನಕ್ಕೆ ಏನು ಹೇಳಲ್ಲ ಡೈರೆಕ್ಟ್ ಆಗಿ ಅಂತ ಅರ್ಥ ಆಗ್ತಿಲ್ಲ ನನಗೆ. ಓಕೆ, ಪಂಚಾಯತಿ ಅನ್ನುವಂಥದ್ದು ಮೋಟಿವೇಶನಲ್ ಸ್ಪೀಚ್ ಆಗಿದೆ. ಸೊ ಎರಡು ಸೀಸನ್ ಇಂದ ನಾವು ನೋಡ್ತಾ ಇದೀವಿ. ಸೊ ಯಾರು ಈ ತರ ಕಿತ್ತೋಗಿರೋ ಕೆಲಸಗಳು ಮಾಡ್ತಾರೆ ಅವ್ರನ್ನ ಪ್ರೊವೋಕ್ ಮಾಡ್ಕೊಂಡೇ ಬರ್ತಿದ್ದಾರೆ. ಸೊ ಇವಾಗೂ ಅಷ್ಟೇನೆ. ಸೊ ಗಂಡಸರಿಗೆ ಏನು ಮಾಡಿಲ್ಲ ಅವರು, ಇನ್ನು ಈ ಹೆಣ್ಮಗಳಾಗಿ ಸೊ ಇವ್ರಿಗೆ ಪಾಪ ಹೋಗ್ಲಿ ಅಂತ ಬಿಡ್ತಾರೆ. ಸೊ ಏನೋ ಒಂದು ಮಾಡ್ಕೊಂಡು ಹೋಗ್ತಿದ್ರೆ ಹೋಗ್ಲಿ ಅನ್ನೋ ರೀತಿನಲ್ಲಿ. ಸೊ ಸಿಂಪತಿ ಅಥವಾ ಅಂತಂದ್ರೆ ಯಾಕೆ ಸುಮ್ಮನೆ ಕೆಣ್ಕೋದು ಅನ್ನೋ ರೀತಿಯಲ್ಲಿ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಪ್ರವೋಕಿಂಗ್ ನಡೀತಾ ಇರುತ್ತೆ. ಸೊ ಇವರಂತೂ ಕ್ಲಾಸ್ ಅಂತೂ ತಗೊಳ್ಳಲ್ಲ, because class ಅದು ಆಲ್ರೆಡಿ ಒಂಬತ್ತು ಸೀಸನ್ಗೆ ಮುಗ್ದೋಗಿದೆ. ಸೊ ಇವ್ರು ಇಂಥವ್ರನ್ನ ಬೆಳೆಸಿ ಬೆಳೆಸಿನೇ ಹಿಂಗಾಗಿದೆ. ಇವಾಗ ಇವರು ನಮ್ದೇ ನಾವೇ ಬಿಗ್ ಬಾಸ್ ಅನ್ನೋ ರೀತಿಯಲ್ಲಿ ಈ ಒಮ್ಮೆ ಆಡ್ತಿದ್ದಾಳೆ. ಸೊ ಆ ಹುಡುಗಿಗ ಆ ರೇಂಜಿಗೆ ಗೋಳು ಹಾಕೊಂತಿದ್ದಾರೆ. ಎರಡು ಮೂರು ದಿನ ಆಯ್ತು. ಸೊ ದೆವ್ವ ನಾಗವಲ್ಲಿ ಹಾಗೆ ಹೀಗೆ ಇಡೀ ಮನೆಯವರಿಗೆ ಆದ್ರೂ ಅವ್ರ ಬಗ್ಗೆ ಸುಮ್ಮನೆ ಇಲ್ಲದೆ ಇರುವಂಥ ಸುದ್ದಿಗಳನ್ನ ಹಬ್ಬಿಸ್ಕೊಂಡು, ಸೊ ಅವಳು ರಾರಾ ಸಾಂಗ್ ಎಲ್ಲ ಹಾಡ್ಕೊಂಡು ಬಾತ್ರೂಮಲ್ಲಿ ನೈಟ್ ಎಲ್ಲ ತಿರುಗಾಡ್ತಾಳೆ ಅನ್ನೋ ರೀತಿನಲ್ಲಿ, ಅವ್ರ ಜೊತೆ ನಾನು ಮಾತಾಡದೆ ಬಿಟ್ಟಿವಿ ಅನ್ನೋ ರೀತಿನಲ್ಲಿ ಸುಮ್ಮನೆ ಇಲ್ಲದೆ ಇರುವಂತ ಒಂದು ಈ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ಕೊಂಡು ಆ ಹುಡುಗಿ ಹೆಸರಿಗೆ ಹಾಳು ಮಾಡುವಂತ ಪ್ರಯತ್ನ ಪಡ್ತಿದ್ದಾರೆ. ಓಕೆ, ಇನ್ ಕೇಸ್ ಆ ಹುಡುಗಿ ಮಾಡಿದಾಳೆ ಅಂತ ಅನ್ಕೊಂಡ ನಿಮಗೇನು ನಿಮಗೇನು ಪ್ರಾಬ್ಲಮ್ಮು? ನಿಮ್ಮಿಬ್ಬರ ಹತ್ರ ಬಂದ್ಬಿಟ್ಟು ಏನೋ ತಕತೈ ತಕತೈ ಅಂತ ಎದುರುಗಡೆ ಬಂದು ಕುಣಿತಿದ್ದಾಳ ಅವಳು ಕುಣಿತಿದ್ದಾಳ ಅವಳು. ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ದೊಡ್ಡದಾಗೇನೋ ನಾನು ಹಂಗೆ ಮಾಡಿದ್ದೀನಿ ಹೊರಗಡೆ ಹಿಂಗೆ ಮಾಡಿದೀನಿ ಅಂತ ಅಶ್ವಿನಿ ಹೇಳ್ತಾಳಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಅವಳು ಜಾನ್ವಿ, ಅವಳು ಯಾಂಕರ್, ಓಹೋ ದೊಡ್ಡ ಏನ್ ಮಾತಾಡಿದ್ರೆ ಬರೀ ಶುದ್ಧವಾದ ಕನ್ನಡನೇ. ಗಾಂಚಲಿ, ಚೈಲ್ಡ್ ಚಪಾತಿ, ನಾಯಿಗಳು, ಅನುಯಾಯಿಗಳು ನಾಯಿಗಳು ಅನ್ನುವಂಥದ್ದು. ಏನ್ ಮಾತಾಡ್ತಾರೆ ಗುರು ಇವ್ರಿಬ್ರುವೆ, ದೊಡ್ಡ ವರ್ಸ್ಟ್ ಅಂತ ವರ್ಸ್ಟ್ ಅಂತ ಹೇಳ್ತೀನಿ. ಅಲ್ಲ, ಜಗಳ ಆಡ್ಲಿ, ತನ್ನ ಲೆವೆಲ್ಗೆ ಇದ್ದಂಥವ್ರು ಆಡ್ಬೇಕು. ಹೋಗಿ ಹೋಗಿ ಹುಡುಗಿ ಮೇಲೆ ಜಗಳ ಆಡ್ತಿದಾರಲ್ಲ, ದಬ್ಬಾಳಿಕೆ ಮಾಡ್ತಿದ್ದಾರೆ. ಜಗಳ ಅಲ್ಲ ಇದು, ದಬ್ಬಾಳಿಕೆ. ಆಮೇಲೆ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಎಂತೆಂತ ಮಾತಾಡಿದಾರೆ ಗೊತ್ತಾ ಅಶ್ವಿನಿ, ನೀನ್ ಎಲ್ಲಿಂದ ಬಂದಿದೆ ಅಂತ ಗೊತ್ತು, ನೋಡಿದ್ರೆ ಗೊತ್ತಾಗುತ್ತೆ ನಿನಗೆ ಅಂತ ಅಲ್ಲಿ ಕೆಳಗಡೆ ಬಿದ್ದಂತ ಐಟಮ್ಗಳನ್ನ ಅವ್ರ ಬ್ಯಾಗ್ಗಳನ್ನ ನೋಡಿ ಹೇಳ್ತಿದ್ದೆ. ಅಂದ್ರೆ ಏನ್ ಹೇಳಕ್ ಹೊರಟಿದ್ರ ನೀವು? ಆ ಹುಡುಗಿ ಎಲ್ಲಿಂದ ಬಂದಿದ್ದಾಳೆ, ಏನ್ ಏನ್ತ್ರ ಬಗ್ಗೆ ಮಾತಾಡ್ತಿದ್ರ ನೀವು? ಇದೆಲ್ಲ ತುಂಬಾ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ಗೊತ್ತಿಲ್ಲ ನಿಮ್ಗೆ ಇನ್ನುವೇ. ನೀವು ದೊಡ್ಡ ಹೋರಾಟಗಾರ್ತಿ ಹಾಗೆ ಹೀಗೆ ಅಂತ ಹೋರಾಟಗಾರರ ಮರ್ಯಾದೆ ಕಳೀತಿದ್ರ ನೀವು. ನಿಮ್ ನೀವೇನಾ ಬಿಗ್ ಬಾಸು? ಏನ ನಿಮ್ದು ಯಾರ್ದಾದ್ರು ಇದೆಯಾ ಅದು ಫ್ಯಾಮಿಲಿ ಅವ್ರದ್ದು ಬಿಗ್ ಬಾಸು? ಏನ್ ದೊಡ್ಡ ಇವ್ರದೇ ಅನ್ನೋ ರೀತಿನಲ್ಲಿ ಅಲ್ಲಿ ಅಲ್ಲಿರುವಂಥವ್ರು ಕಂಟೆಸ್ಟೆಂಟ್ಗಳು ಕೂಡ ಅಷ್ಟೇ, ಎಲ್ಲ ಡಮ್ ನನ್ನ ಮಕ್ಕಳೇ. ಅಟ್ಲೀಸ್ಟ್ ಈ ಹುಡುಗಿ ಅವ್ರ ಎದುರುಗಡೆ ಇಬ್ಬರು ಎದುರುಗಡೆ ನಿಂತ್ಕೊಂಡು ಮಾತಾಡ್ತಿದ್ದಾಳೆ, ಅವಳಿಗೆ ಅವ್ರಿಗೆ ಅದೇ ಉರಿ, ಅದೇ ಉರಿ. ಎಲ್ರು ನಮ್ಮ ಮಾತು ಕೇಳ್ತಾರೆ, ಅಶ್ವಿನಿಗೆ ಅದೇ ಉರಿ, ಎಲ್ರು ನನ್ನ ಮಾತು ಕೇಳ್ತಾರೆ, ಇವ್ಳು ಮಾತ್ರ ನನಗೆ ತಿರುಗಿ ಮಾತಾಡ್ತಾಳಲ್ಲ ಅಂತ. ಫಸ್ಟ್ಗೆ ಕಾವ್ಯ ಎದುರು ಮಾತಾಡ್ತಿದ್ದಕ್ಕೆ ಅವಳ ಮೇಲೆ ಉರಿ, ಗಿಲ್ಲಿ ಕಾವ್ಯ ಮೇಲೆ. ಗಿಲ್ಲಿ ಹೆಂಗೋ ಅವ್ನು ಕಾಮಿಡಿ ಮಾಡ್ಕೊಂಡು ಹೆಂಗಾದ್ರೂ ಸೆಕೆಂಡ್ ಹೊಡಿತಾನೆ ಅಂತ ಹೇಳ್ಬಿಟ್ಟು ಸೊ ಅವ್ನು ಬಿಟ್ಬಿಟ್ರು. ಸೊ ಅವನ್ನ ಕಾಮಿಡಿಯಾಗಿ ತಗೊಳಕ್ ಸ್ಟಾರ್ಟ್ ಮಾಡ್ಬಿಟ್ರು. ಕಾವ್ಯ ಅಂದ್ರೆ ಇವಾಗ ಉರಿ ಅಶ್ವಿನಿಗೆ, ಯಾಕಂದ್ರೆ ಕೇಳಲ್ಲ ಮಾತು, ಏನೇ ಇದ್ರು ಕೂಡ ಕ್ವಶನ್ ಮಾಡ್ತಾಳೆ ಅಂತ. ಬಟ್ ಇವಾಗ ಇವಳು ಇನ್ನೂ ಡೈರೆಕ್ಟ್ ಆಗಿ ಕ್ವಶನ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ. ಸೊ ಅದಕ್ಕೆ ಸೊ ಇವಳು ಕಂಡ್ರೆ ಇವಾಗ ಫುಲ್ ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಅವಳು ಕಂಡ್ರೆ ಸಾಕು ಸುಮ್ಮನೆ ಉರಿದು ಬಿಡ್ತದೆ ಇವ್ರಿಗೆ ಇಬ್ರಿಗೂ.
ಸೊ ಅದಕ್ಕೆ ಅವಳ ಬಗ್ಗೆ ಇಲ್ಲದೆ ಇರೋವಂಥದ್ದೆಲ್ಲ ಸುದ್ದಿ ಹಚ್ಬಿಡುವಂಥದ್ದು, ಮನೆಯವ್ರಿಗೆ ಅವಳಿಂದ ದೂರ ಇಡುವಂಥದ್ದು. ಅದ್ರಲ್ಲಿ ಬೇರೆ ಮೂರ್ ದಿವಸದಿಂದ ಅವಳ ಜೊತೆ ಕರೆಕ್ಟಾಗಿ ಮಾತಾಡ್ತಾ ಇಲ್ಲ ನಾವು, ಅವಳು ರಾತ್ರಿ ಆದ್ರೆ ಸುಮ್ಮನೆ ಫೋಟೋ ಮುಂದೆ ಹೋಗಿ ರಾರಾ ಅನ್ಕೊಂಡು ಸಾಂಗ್ ಆಡ್ತಾಳೆ ಹಂಗೆ ಹಿಂಗೆ ಅಂತ. ಎಂತ ಕಚಡ ಬುದ್ಧಿ ಅಂತಂದ್ರೆ. ಅಂಡ್ ಈ ಪ್ರೋಮೋ ಬಗ್ಗೆ ಮಾತಾಡೋಣ. ನಿನ್ನೆ ಎಪಿಸೋಡಲ್ಲೂ ಕೂಡ ಇದೆ, ಮೂ ಒಂದ್ ಎರಡು ಎಪಿಸೋಡ್ ಆಗಿದೆ, ಬರೀ ಇದೇ ನಡೀತಾ ಇದೆ ಕತೆ. ಗೆಜ್ಜೆ ಶಬ್ದ ಮಾಡೋದು, ಅವಳ ಮೇಲೆ ಎತ್ತಾಕೋದು. ಆಹಾ, ಎಂತ ಬರ್ತಾ ಸರಿಯಾಗಿ ಬಾಯಿ ನನಗೆ. ಸೊ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಇದು ಶುರುವಾಗಿರುವಂಥದ್ದು ಜಾನ್ವಿಯಿಂದ. ಸೊ ಓಕೆ, ಸೊ ಜಾನ್ವಿದು ನಿನ್ನೆ ಹೆಸರು ತಗೊಂತಾಳೆ ರಕ್ಷಿತಾ. ಸೊ ರಕ್ಷಿತಾ ಜಾನ್ವಿ ಹೆಸರು ತಗೊಂಡಿದ್ದಾದ್ಮೇಲೆ ಜಾನ್ವಿ ಏನ್ ಮಾಡ್ತಾಳೆ, ರಕ್ಷಿತಾ ಹೆಸರೇ ರಕ್ಷಿತಾ ಹೆಸರೇ ತಗೊಂತಾಳೆ. ಸೊ ಅಲ್ಲಿ ಯಾರು ರಕ್ಷಿತಾ ಮಾತಾಡ್ತಾಳೆ, ಸೊ ಹಿಂಗೆ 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 ಅಂತ. ಮೇ ಬಿ ಅಲ್ಲಿ ಮಾತಾಡಬಾರ್ದಾಗಿತ್ತು, because ಅದೇನ್ ಡಿಸ್ಕಷನ್ ಇರಲಿಲ್ಲ ಅಲ್ಲಿ, ವಾದ ಪ್ರತಿವಾದ ಇರಲಿಲ್ಲ. ಸೊ ರಕ್ಷಿತಾ ಸುಮ್ಮನೆ ಸೈಲೆಂಟ್ ಆಗಿರ್ಬೇಕಾಗಿತ್ತು ನಾಮಿನೇಟ್ ಮಾಡಿದ್ಮೇಲೆ, because ಇವಳು ಅವಳಿಗೆ ಮಾಡಿದಾಳೆ ಒಂದು ರೀಸನ್ ಕೊಟ್ಟು. ಸೊ ಜಾನ್ವಿ ರಕ್ಷಿತಾ ಮಾಡಿದಾಳೆ, ಸೊ ಅಲ್ಲಿಗೆ ಮುಗ್ದೋಗಿರೋದು, ರಕ್ಷಿತಾ ಮಾತಾಡಬಾರ್ದಾಗಿತ್ತು. ಓಕೆ ಓಕೆ ಮಾತಾಡಿದ್ಲು, ಎಲ್ಲ ಆಯ್ತು, ಅವಳು ಬೈದ್ಲು. ಓಕೆ, ಅಲ್ಲೇ ಜಾನ್ವಿ ಬೈದ್ಲು, ಬಾಯಿ ಮುಚ್ಕೊಂಡು ಕುತ್ಕೊ ನಿಂತ್ಕೊ ಅಂತ ಹೇಳ್ಬಿಟ್ಟು. ಸೊ ಅದಾದ್ಮೇಲೆ ಏನಾಯ್ತು, ಇಲ್ಲಿ ಜಾನ್ವಿ ಮತ್ತೆ ಧ್ರುವ ಅವರು ಡಿಸ್ಕಷನ್ ಮಾಡ್ತಿದ್ರು ನಿನ್ನೆ ಎಪಿಸೋಡ್ ಅಲ್ಲಿ. ಸೊ ಅವಳು ಜಾಸ್ತಿ ಮಾತಾಡ್ತಿದ್ದಾಳೆ ಹಂಗೆ ಹಿಂಗೆ ಅಂತ. ಅಂಡ್ ಧ್ರುವನ್ ಕೂಡ ಹೇಳುವಂಥದ್ದು, ಅವಳೆಲ್ಲ ಸುಮ್ಮನೆ ಬೇಕು ಅಂತಾನೆ ಮಾಡ್ತಿದ್ದಾಳೆ, ಸೊ ಅವಳಿಗೆ ಕನ್ನಡ ಎಲ್ಲ ಸರಿಯಾಗೇ ಬರುತ್ತೆ, ಅವಳು ಅದು ಐಡೆಂಟಿಟಿ ಅವಳಿಗೆ ತಪ್ಪ ತಪ್ಪ ಕನ್ನಡ ಮಾತಾಡುವಂಥದ್ದು. ಸೊ ಅದಿದ್ರೇನೆ ಅಲ್ಲಿ ಒಂದು ಹೆಸರು ಬರುತ್ತೆ ಅವಳಿಗೆ, ಅದಕ್ಕೋಸ್ಕರ ನಾಟಕ ಮಾಡ್ತಿದ್ದಾಳೆ ಅಂತ ಧ್ರುವ ಹೇಳ್ದ. ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ ನನಗೆ. ಬಟ್ ಕನ್ನಡ ಅಂತೂ ಒಂದ್ ತಕ್ಕ ಮಟ್ಟಿಗೆ ಆಡ್ತಾರೆ, ಕೆಲವು ಟೈಮಲ್ಲಿ ತಪ್ಪು ತಪ್ಪು ಮಾತಾಡ್ತಾರೆ, ಬಟ್ ಅದು ಸರಿ ಮಾಡ್ಕೊಬೇಕಾಗಿರೋ ಮಾಡ್ಕೊಳ್ಳೇಬೇಕು ಅವ್ರು, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಓಕೆ, ಅಂಡ್ ಇದ್ರ ಜೊತೆಗೆ ಅಲ್ಲಿ ಅಶ್ವಿನಿ ಅವ್ರು ಬರ್ತಾರೆ. ಅಶ್ವಿನಿ ಅವ್ರು ಬಂದು ಅವ್ಳು ಜಾಸ್ತಿ ಮಾತಾಡ್ತಿದ್ದಾಳೆ, ಅವಳು ಅವ್ಳು ಬರಲಿ, ಅವಳು ಸರಿ ಸರಿಯಾಗಿ ಕೊಡ್ತೀನಿ ಅವಳಿಗೆ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ. ಅಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರು ಕೂಡ ಅಲ್ಲಿ ಬರ್ಲಿ ಅವಳು, ಸೊ ಅವಳ ಹತ್ರ ನಾನು ಮಾತಾಡ್ ಮಾತಾಡಬೇಕು ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾರೆ. ಅಂಡ್ ಅಶ್ವಿನಿ ಹೇಳೋದು ಸಿಕ್ಕಾಪಟ್ಟೆ ಮಾಡ್ತಿದ್ರು ಕಣೋ ಅವಳು ಅಂತ ಹೇಳ್ಬಿಟ್ಟು ಧ್ರುವ ಹತ್ರ ಮಾತಾಡುವಂಥದ್ದು. ಅಂಡ್ ಜಾನ್ವಿ ಹೇಳುವಂಥದ್ದು, ನನಗೇನು ಚೈಲ್ಡ್ ಅಂತ ಅನ್ಕೊಂಡಿದ್ಯಾ ನೀನು, ಆ ನನ್ ಮೆಚುರಿಟಿ ಇಲ್ವಾ ಹಾಗೆ ಹೀಗೆ ಅಂತೆಲ್ಲ ಕೇಳಿದಾಗ, ಹೌದು ನೀವು ಚೈಲ್ಡೇ ಅನ್ನೋ ರೀತಿಯಲ್ಲಿ ರಕ್ಷಿತಾ ಹೇಳುವಂಥದ್ದು. ಆಮೇಲೆ ರಕ್ಷಿತಾ ಹೇಳಿದ್ರೆ ದೊಡ್ಡ ದೊಡ್ಡ ಅಂದ್ರೆ ಆ ನಾಗವಲ್ಲಿ ಅನ್ನೋ ರೀತಿಯಲ್ಲಿ ನೀವೇ ಮಾಡಿ ನನ್ನ ಮೇಲೆ ಯಾಕೆ ಎತ್ತಾಕ್ತಿದ್ರಾ? ಸೊ ಅವರಿಬ್ರು ಅಂದ್ರೆ ಕಾವ್ಯ ಹತ್ರ ಹೇಳುವಂಥದ್ದು. ಸೊ ದೊಡ್ಡ ನಾಗವಲ್ಲಿ ನೀವೇ, ಅವರಿಬ್ರು ಜಯ ಜಯ ಅಂತ ಗೆಜ್ಜೆ ಶಬ್ದ ಎಲ್ಲ ಮಾಡಿ ನನ್ನ ಮೇಲೆ ಎತ್ತಾಕ್ತಿದ್ದಾರೆ ಹಂಗೆ ಹಿಂಗೆ ಅಂತೆಲ್ಲ ಮಾತುಗಳು ಬರುತ್ತೆ. ಸೊ ಹಂಗೆ ಹೇಳಿದ ತಕ್ಷಣನೇ ಈ ಅಶ್ವಿನಿ ಒಂದೇ ರೀತಿನಲ್ಲಿ, ಏಯ್ ಏನ್ ಮಾತಾಡ್ತಿದ್ಯಾ ನೀನು, ಯಾವನ ಹತ್ರ ಮಾತಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಏನ್ ದೊಡ್ಡ ಹೊಡೆಯೋ ರೇಂಜ್ಗೆ ಎದ್ಬಿಟ್ಟು ಆ ಹುಡುಗಿ ಹತ್ರ ಹೋಗ್ತಿದ್ದಾಳೆ. ಅಯ್ಯೋ ಗುರುವೇ, ಏನ್ ಗುರು ಇದು, ಏನ್ ಬಿಗ್ ಬಾಸ್ ಅನ್ಕೊಂಡಿದ್ಯಾ, ನಿಮ್ ಮನೆ ಅನ್ಕೊಂಡಿದ್ಯಾ, ಅರ್ಥ ಆಗ್ತಿಲ್ಲ ನನಗೆ. ಏನ್ ಹೊಡಿಯಕ್ ಹೋಯ್ತಿದ್ಯಾ ನೀನು, ಏನಮ್ಮ ಹೊಡಿಯಕ್ ಹೋಯ್ತಿದ್ಯಾ? ನಿಮ್ಮಂತವ್ರಿಂದ ಕನ್ನಡ ಹೋರಾಟಗಾರರಿಗೆ ಬೆಲೆ ಇಲ್ಲಂಗ ಆಗ್ಬಿಟ್ಟಿದೆ. ಏನ್ ಕಿದ್ ದಬಾಕಿರೋ ರೇಂಜ್ಗೆ ಏನ್ ಹೊಡಿಯಕ್ಕೆ, ಅಯ್ಯೋ ಶಿವನೇ, ಅದ್ ನೋಡ್ಬಿಟ್ಟು ನನಗೆ ಎಷ್ಟು ಉರಿತೈತೆ ಅಂತಂದ್ರೆ, ಏನ್ ಬಿಗ್ ಬಾಸ್ ಅವ್ರಿಗೆ ಕೇಳಲ್ಲ ಇವ್ರಿಗೆ, ಏನ್ ಮ್ಯಾನ್ ಹ್ಯಾಂಡಲಿಂಗ್ ಮಾಡಕ್ ಹೊರಟಿದ್ದೀರಾ? ಅದ್ ಯಾವ್ದೋ ಒಂದ್ ಚಿಕ್ಕದಾಗಿ ಏನೋ ಹತ್ತಿದ್ದಕ್ಕೆ ಅದು ಕುಂಕುಮ ಹಾಕೊಂಡು ನಾಟಕ ಮಾಡ್ದಂತ ನೌಟಂಕಿಗಳೆಲ್ಲ ತಂದ್ಬಿಟ್ಟು ಇಲ್ಲಿ ಇಂಥವ್ರನ್ನ ತಂದು ಒಳಗಡೆ ಹಾಕ್ತಾರೆ. ಜಾಸ್ತಿ ಮಾತಾಡ ಮುಚ್ಕೊಂಡಿರುವಂತ ಆ ಈ ಡ್ರಾಮಾ ಎಲ್ಲ ಬಾತ್ರೂಮಲ್ಲಿ ಇಟ್ಕೊಂಡು ನೀನು ಇಡಿಯಟ್, ಈ ತರ ಪದಗಳು.
ಅಂಡ್ ರಕ್ಷಿತಾ ಸರಸರಿಗೆ ಕೌಂಟರ್ ಕೊಟ್ಲು, ನಾನ್ ನೂರ್ ಸರ್ತಿ ಹೋಗ್ತೀನಿ, ಸೊ ನಿನ್ಗೆ ನಿಮ್ಗೆ ನಿನಗೆ ಅಂತ, ಸೊ ನಾನ್ ನೂರ್ ಸರ್ತಿ ಹೋಗ್ತೀನಿ ನಿನ್ಗೆ ಅಂತ, ಸೊ ವಾಶ್ರೂಮ್ ಏನ್ ನಿಮ್ದ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬಂತು. ಆಮೇಲೆ ಅಶ್ವಿನಿ ಹೇಳುವಂಥದ್ದು, ನೀನ್ ಎಲ್ಲಿಂದ ಬಂದಿದೆ ಅಂತ ಗೊತ್ತು, ಸೊ ನೋಡಿದ್ರೆ ಗೊತ್ತಾಗುತ್ತೆ ಹಾಗೆ ಹೇಗೆ ಅಂತ ಕೆಲವೊಂದು ಮಾತುಗಳು ಆಡ್ತಿದ್ದಾರೆ. ಅಲ್ಲಿ ಕೆಳಗಡೆ ಬಟ್ಟೆ ತೋರಿಸಿ ಬ್ಯಾಗ್ ತೋರಿಸಿ ಎಲ್ಲ ಮಾತಾಡಿರುವಂಥದ್ದು, ನೀನ್ ಎಲ್ಲಿಂದ ಬಂದಿದೆ ಅಂತ ಗೊತ್ತು ಹಾಗೆ ಹೇಗೆ ಅಂತ. ಅರ್ಥ ಏನಾದ್ರದ್ದು? ಹ್ಮ್ ನೀನ್ ಎಲ್ಲಿಂದ ಬಂದಿದ್ಯಾ ನೋಡಿದ್ರೆ ಗೊತ್ತಾಗುತ್ತೆ ಅಂದ್ರೆ ಏನ್ ಅರ್ಥ? ಎಲ್ಲಿಂದ ಬಂದಿದ್ದಾರೆ ಅಂತ ಹೋರಾಟಗಾರ್ತಿ ಅಂತೀರಾ? ಸೊ ಆತರ ಮಾತಾಡ್ಬೋದಾ? ಸ್ಟಾರ್ಟಿಂಗ್ ಅಲ್ಲಿ ಆ ಹುಡುಗಿ ಬಗ್ಗೆ, ಕನ್ನಡದ ಬಗ್ಗೆ ಮಾತಾಡ್ಬೇಕಾದಾಗ ನಾನೇ ಈ ಹುಡುಗಿ ಯಾಕಾರ ಕರ್ಸಿದಾರೆ ಅಂತ ಹೇಳಿದ್ದೆ. ಬಟ್ ಆದ್ರೆ ಇವ್ರು ನಡ್ಕೊಂಡಿ ನಡ್ಕೊಂತಿರುವಂತ ರೀತಿ ನೋಡ್ತಾ ಇದ್ರೆ ನಿಜವಾಗ್ಲೂ ಅವಳಿಗಿಂತ ವರ್ಸ್ಟ್ ಆಗಿದ್ದಾರೆ ಇವರು. ನಾನು ಇವಾಗ್ಲೂ ಹೇಳ್ತಾ ಇದ್ದೀನಿ, ಆ ಹುಡುಗಿ ಡ್ಯಾನ್ಸ್ ಆರ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ವಾಶ್ರೂಮ್ ಅಲ್ಲಿ ನಿಮ್ಗೆ ಡಿಸ್ಟರ್ಬ್ ಆಗ್ತಿದ್ಯಾ ನಿದ್ದೆಗೆ? ಇಲ್ಲ ಅಲ್ವಾ? ಏನಕ್ಕೆ ಮಾತಾಡ್ತಿದ್ದೀರಾ? ಏ ನೀವಿಬ್ರು ಏನ್ ದೊಡ್ಡ ಲಾಡ್ ಲಬಕ್ದಾಸ್ಗಳ ಇಬ್ರುವೆ ಆಂಟಿಗಳು? ಆಮೇಲೆ ಇವ್ರು ವೀಕೆಂಡ್ ಅಲ್ಲಿ ಅಟ್ಲೀಸ್ಟ್ ಕೇಳ್ಬೇಕು ಸುದೀಪ್ ಸರ್, ಏನು ಕೇಳಲ್ಲ, ಬಿಟ್ಬಿಡ್ತಾರೆ. ಅದೇ ಹೇಳ್ದ್ನಲ್ವಾ, ಲಾಸ್ಟ್ ಒಂಬತ್ತನೇ ಸೀಸನ್ಗೆ ಪಂಚಾಯತಿ ಮುಗ್ದೋಯ್ತದು. ಇವಾಗ ಏನಾದ್ರು ಕೂಡ ಅಷ್ಟೇ ಮೋಟಿವೇಶನಲ್ ಸ್ಪೀಚ್. ಅದು ಬಿಟ್ರೆ ಇವ್ರು ಜಗಳ ಆಡ್ಬಿಡಿ ಅಂತ ಹೇಳಲ್ಲ, ಇವ್ರು ಏನಾದ್ರು ಕಿತ್ತಾಟ ಆದ್ರೆ ಒಂದ್ ಕ್ಲಾಸ್ ತಗೊಂತಾರೆ. ಕ್ಲಾಸ್ ತಗೊಂಡಾದ್ಮೇಲೆ ಒಂದು ಫೈನಲ್ ಆಗಿ ಒಂದು ಸ್ಪೀಚ್, ಒಂದು ಮಾತಿರುತ್ತೆ ಸುದೀಪ್ ಸರ್ದು, ಏನೋ ಗೊತ್ತಾ, ನಾನು ಕಿತ್ತಾಟ ಮಾಡ್ಬೇಡಿ ಅಂತ ಹೇಳಲ್ಲ, ಅದು ನಾರ್ಮಲ್ ಆಗಿ ಆಗುತ್ತೆ ಅಂತ. ಅಂದ್ರೆ ಮಾಡಿ ಅಂತ ಅದು ಇಂಡೈರೆಕ್ಟ್ ಆಗಿ ಹೇಳುವಂಥದ್ದು, ಡೈರೆಕ್ಟ್ ಆಗಿ ಮಾಡಿ ಅಂತ ಹೇಳಕ್ಕಾಗಲ್ವಾ, ಇಂಡೈರೆಕ್ಟ್ ಆಗಿ ಮಾಡಿ ಅಂತ ಮಾಡಿ ಅಂತ ಹೇಳೋದು ಇಂಡೈರೆಕ್ಟ್ ಆಗಿ. ಹಾ ಹಾ ಏನ್ ಶೋ ನಡೆಸ್ತಾರಪ್ಪ. ಅಟ್ಲೀಸ್ಟ್ ಆ ಹುಡುಗಿಗಾದ್ರೂ ಬಿಡಿ, ದೊಡ್ಡ ದೊಡ್ಡವ್ರ ಜೊತೆ ಜಗಳ ಆಡ್ಲಿ. ನಾ ಕಾಕ್ರೋಚ್ ಇದ್ದಾನೆ, ಅವನು ಬೇರೆಯವ್ರು ಕಾವ್ಯ ಆದ್ರೂ ಆಗಿರ್ಬೋದು, ಸ್ಪಂದನೆ ಮೇಲೆ ಫುಲ್ ಮೈ ಮೇಲೆ ಎಗರೋಗ್ತಾನೆ. ಅಶ್ವಿನಿ ಮೇಲೆ ಜಾನ್ವಿ ಮೇಲೆ ಹೋಗ್ಲಿ ನೋಡೋಣ, ಎಲ್ಲ ಒಂಥರ ಇವ್ರು ನರ ಇಲ್ದವ್ರ ಅನ್ನೋ ರೀತಿಯಲ್ಲಿ ಆಡ್ತಿದ್ದಾರೆ. ಕರೆಕ್ಟ್ ಆಗಿರೋ ರಜತ್ ಅಂತವ್ರು, ವಿನಯ್ ಗೌಡ ಅಂತವ್ರು ಸಿಗ್ಬೇಕಾಗಿತ್ತು ಇವ್ರಿಗೆ, ಸರಿ ಸರಿಯಾಗಿ ಹಾಕೊಂಡು ರುಬ್ಬಿರೋರು. ಅಂಡ್ ಇಷ್ಟಿತ್ತು ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡ್ತಿದ್ದಾರೆ. ಅದು ಏನು ಎತ್ತ ಅಂತ ಗೊತ್ತಿಲ್ಲ. ಪ್ರ್ಯಾಂಕ್ ಆದ್ರೂ ಕೂಡ ಅಷ್ಟೇನೆ, ಪ್ರ್ಯಾಂಕ್ ಮಾಡೋ ಹಾಗಿಲ್ಲ. ಅವ್ರಿಗೆ ಇವ್ರಿಗೆ ಯಾವನ್ ಅಧಿಕಾರ ಕೊಟ್ಟಿದ್ದವ್ರು ಮಾಡೋಕೆ? ಇವರಿಗೆ ಅಶ್ವಿನಿ ಗೌಡಗೆ ಜಾನ್ವಿಗೆ ಯಾವನ್ ಹೇಳಿದ್ದು ಪ್ರ್ಯಾಂಕ್ ಮಾಡು ಅಂತ? ಅದೇ ಬೇರೆಯವರು ಇವ್ರನ್ನ ಪ್ರ್ಯಾಂಕ್ ಮಾಡಿದ್ರೆ ಸುಮ್ಮನೆ ಇರ್ತಾರೆ ಅವರು. ಹೇಳ್ತಿದ್ದೀನಲ್ಲ, ಭೂಮಿ ಆಕಾಶ ಒಂದೇ ಮಾಡ್ಬಿಡ್ತಾರೆ. ಅಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ನೋಡ್ಬೇಕು ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಕೂಡ ಅಷ್ಟೇ, ನಿನ್ನೆ ಎಪಿಸೋಡ್ ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ. ಅವ್ರು ಗಿಲ್ಲಿ ಏನ್ ಅನ್ಕೊಂಡಿದ್ದಾನೆ, ಸೊ ಇವಳೇ ಮಾಡ್ತಿದ್ದಾಳೆ, ಇವರೆಲ್ಲ ಹೇಳೋದ್ ನೋಡ್ತಾ ಇದ್ರೆ ಇವರೇ ಗೆಜ್ಜೆ ಶಬ್ದ ಮಾಡಿ ಎಲ್ರಿಗೂ ಎಬ್ಸಿ ರಕ್ಷಿತ ಮಾಡಿದಾಳೆ ಅನ್ ಮಾಡ್ತಿದ್ದಾಳೆ ಅನ್ನೋ ರೀತಿನಲ್ಲಿ ಪೋಟ್ರೆ ಮಾಡ್ತಿದ್ದಾರೆ. ಅವಳಿಬ್ರು ಇಡೀ ಮನೆಯವ್ರಿಗೆ ಎಲ್ರಿಗೂ ಹೇಳ್ಕೊಂಡ್ ಬರ್ತಿದ್ದಾರೆ. ಅಯ್ಯೋ, ಇದು ಆಪಾದನೆ ಅಲ್ವಾ? ಆಮೇಲೆ ಯಾವ್ದೋ ರಕ್ಷಿತ್ ರಕ್ಷಕ್ ಅಂತ ಅನ್ಸುತ್ತೆ, ಆ ಡ್ರೋನ್ ಪ್ರತಾಪ್ಗೆ ಗೂಬೆ ಅಂತ ಹೇಳಿದ್ದಕ್ಕೆ ಒಂದ್ ಪದಕ್ಕೆನೆ ಸುದೀಪ್ ಸರ್ ಒಂದು ಪಂಚಾಯತಿನಲ್ಲಿ ಕ್ಲಾಸ್ ತಗೊಂತಾರೆ ರಕ್ಷಕ್ಗೆ. ಇವಾಗ ಇಡಿಯಟ್ ಅಂತಂದಲ್ಲ, ಆಮೇಲೆ ಎಲ್ಲಿಂದ ಬಂದಿದೆ ಅದು ಗೊತ್ತಾಗುತ್ತೆ ಅಂತಂದ್ರಲ್ಲ, ಕ್ಲಾಸ್ ತಗೊಂತೀರಾ ನೀವು? ಇಂಡೈರೆಕ್ಟ್ ಆಗಿ ಹೇಳ್ತೀರಾ ಹೊರಗಡೆ ಹೆಂಗ್ ಪೋಟ್ರಿ ಆಗ್ತಿದೆ ಗೊತ್ತಾ, ಅದನ್ನೆಲ್ಲ ನೀವು ದೊಡ್ಡವರಾಗಿ ನೋಡ್ಕೊಬೇಕು, ನಾನು ಡೈರೆಕ್ಟ್ ಆಗಿ ಹೇಳಲ್ಲ, ಇಷ್ಟರಲ್ಲಿ ಹೇಳ್ತೀನಿ, ಇಷ್ಟರಲ್ಲೇ ತಿಳ್ಕೊಬೇಕು. ಯಾಕೆ ಡೈರೆಕ್ಟ್ ಆಗಿ ಕ್ಯಾಕರ್ಸ್ ಉಗಿರಿ ಉಗಿರಲ್ಲ, ಹಿಂಗ್ ಮಾತಾಡಿದ್ರೆ ಏನ್ ಅರ್ಥ ಇದ್ರು ಹಾಗೆ ಹೆಂಗ್ ಕ್ಯಾಕರ್ಸ್ ಉಗಿರಿ ಯಾಕೆ ಆಗಲ್ವಾ? ಕಂಟೆಸ್ಟೆಂಟ್, ಟಾಪ್ ಕಂಟೆಸ್ಟೆಂಟ್ ಅವ್ರಿದ್ರೆ ಟಿ ಆರ್ ಪಿ ಕಿತ್ತಾಟ ನೆಗೆಟಿವ್ ಅಷ್ಟು ಮಾತಾಡೋದು ದಮ್ಮಿಲ್ಲಲ್ಲ.
ಅದಾದ್ಮೇಲೆ ಅಷ್ಟೇ ಅಲ್ಲೊಂದು ಫೈನಲಿಸ್ಟ್ಗೆ ಅಂತ ಒಂದು ಪಾರ್ಟಿ ರೆಡಿ ಅರೇಂಜ್ ಮಾಡ್ತಾರೆ. ಸೊ ಅದರಲ್ಲಿ ಫೈನಲಿಸ್ಟ್ ನಾಲ್ಕು ಜನಕ್ಕೆ ಅಂತ. ಸೊ ಅಲ್ಲಿ ಗಿಲ್ಲಿ ಸ್ವಲ್ಪ ಅದು ಇದು ಕೇಳೋದ್ರಿಂದ ಸೊ ಅಲ್ಲಿ ಗಿಲ್ಲಿ ಅಂಡ್ ಸ್ಪಂದನ, ರಕ್ಷಿತಾ, ಸೊ ಇವರೆಲ್ಲ ನಮಗೂ ಕೂಡ ಪಾರ್ಟಿ ಕೊಡಿ ಹಾಗೆ ಅಂತಂದಾಗ ಅಲ್ಲೊಂದು ಎರಡು ಚಟುವಟಿಕೆ ಕೊಡ್ತಾರೆ. ಒಂದು ರೋಸ್ಟಿಂಗ್ದು ಅಂಡ್ ಇನ್ನೊಂದು ಅಡಿಗೆದು. ನನ್ನ ಪ್ರಕಾರ ಅಲ್ಲಿ ರೋಸ್ಟಿಂಗು ಅಥವಾ ಅಡಿಗೆ ಎರಡೂ ಕೂಡ ಗಿಲ್ಲಿ ಟೀಮೇ ತುಂಬಾ ಚೆನ್ನಾಗಿ ಮಾಡಿರುವಂಥದ್ದು. ನಗು ಅಂತ ಬಂದಿರುವಂಥದ್ದು ರೋಸ್ಟಿಂಗ್ ಅಲ್ಲಿ ಗಿಲ್ಲಿ ಟೀಮಿಂದಾನೆ. ಸೊ ಇವ್ರು ಏನೋ ಒಂದು ಸ್ಟಾರ್ಟಿಂಗ್ ಅಲ್ಲಿ ಪ್ರಾಸ ಅಂತ ಮಾಡಿ ಡ್ಯಾ ಅಂದ್ರೆ ಒಂದ್ ರೀತಿನಲ್ಲಿ ಪರ್ಸನಲ್ ಅಟ್ಯಾಕ್ ಮಾಡಿರೋ ರೀತಿಯಲ್ಲೇ ಇತ್ತು ಚಂದ್ರನ ಟೀಮು. ಅದರಲ್ಲೂ ಆ ಜಾನ್ವಿ ಅವ್ರು ಇವರು ಬರ್ಕೊಂಡ್ ಬಂದಿರುವಂಥದ್ದು ಹಂಗೆ ಇತ್ತದು. ಫ್ರೀ ಗಿಫ್ಟ್ ಕಾರ್ಡು, ನಿಮಗೆ ಇಡ್ತೀನಿ ಗೂಟ ಅನ್ನುವಂಥದ್ದು ಅಶ್ವಿನಿಗೆ, ಇವರೆಲ್ಲ ಒಂಥರ ಪರ್ಸನಲ್ ಅಟ್ಯಾಕ್ ಅನ್ನುವಂಥದ್ದು ಇತ್ತು. ನಗು ಅಂತೂ ನನಗಂತೂ ಬರಲಿಲ್ಲ. ಸೊ ನಿಮಗೆ ಬಂದಿರು ಬಂದಿರ್ಬೋದು. ಗಿಲ್ಲಿ ಟೀಮೇ ಚೆನ್ನಾಗಿ ಮಾಡಿದೆ ಅಂತ ನನಗನ್ನಿಸ್ತು. ಅದಾದ್ಮೇಲೆ ಅಡುಗೆನಲ್ಲೂ ಕೂಡ ಅಷ್ಟೇ. ಸೊ ಅಡಿಗೆ ಮೇ ಬಿ ಅವ್ರು ಚೆನ್ನಾಗಿತ್ತು ಅಂತ ಇರಬಹುದು ಅನ್ನೋ ಗೊತ್ತಿಲ್ಲ, because ನಾವು ಟೇಸ್ಟ್ ಮಾಡಿಲ್ಲ. ಬಟ್ ಆ ಎಕ್ಸ್ಪ್ಲನೇಷನ್ ಕೊಡೋದಿತ್ತಲ್ಲ ಒಂದೊಂದು ಪದಾರ್ಥದ್ದು ಕೂಡ, ಅಲ್ಲಿ ಗಿಲ್ಲಿ ಟೀಮನ್ನೇ ಸಖತ್ತಾಗಿ ಕೊಟ್ಟಿರುವಂಥದ್ದು, ಇದರ ಎರಡನೇ ಮಾತೇ ಇಲ್ಲ. ಓಕೆ, ಬಟ್ ಅಲ್ಲಿ ಫೈನಲಿಸ್ಟ್ ಆದಂತಹ ಅಗೇನ್ ಅಶ್ವಿನಿ, ರಾಶಿಕಾ, ಕಾಕ್ರೋಚ್ ಇವ್ರಿಗೆ ಗಿಲ್ಲಿ ಟೀಮು, ಕಾವ್ಯ ಇವ್ರು ಕೆಲವು ಕಂಡ್ರೆ ಆಗಲ್ಲ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಸೊ ಅವ್ರ ಹೆಸರು ತಗೊಂತಾರೆ. ಅಲ್ಲಿ ಮಾಳು ಎರಡೂ ಟೈಮಲ್ಲೂ ಕೂಡ ಗಿಲ್ಲಿ ಟೀಮ್ ಅಂತಾನೆ ಹೇಳ್ತಾನೆ. ಒಂದ್ ಟೈಮಲ್ಲಿ ಅಶ್ವಿನಿ ಕೂಡ ಗಿಲ್ಲಿ ಟೀಮ್ ಅಂತ ಹೇಳ್ತಾಳೆ ಆ ರೋಸ್ಟಿಂಗ್ ಅಲ್ಲಿ. ಬಟ್ ಅದಾದ್ಮೇಲೆ ಮತ್ತೆ ತಿರ್ಗಾ ಅದನ್ನ ತಿರುಚಿ ಸೊ ಫೈನಲ್ ಆಗಿ ಎರಡೂ ಟಾಸ್ಕ್ಗಳನ್ನು ಕೂಡ ಚಂದ್ರು ಟೀಮೇನೆ ಸಖತ್ತಾಗಿ ಮಾಡಿದೆ ಅಂತ ಹೇಳಿ ಸೊ ಅಲ್ಲಿ ಅವ್ರಿಗೇನೆ ಆ ಒಂದು ಪಾರ್ಟಿಗೆ ಕರ್ಕೊಂಡು ಹೋಗುವಂತ ಅವಕಾಶ ಸಿಗುತ್ತೆ. ಗಿಲ್ಲಿ ಬೇಜಾರು ಮಾಡ್ಕೊಂತಾನೆ. ಸೊ ಎರಡು ಕೂಡ ಅಲ್ಲಿ ಅನೌನ್ಸ್ ಮಾಡ್ದಾದ್ಮೇಲೆ ಯಾವನಿಗಾದ್ರೂ ಬೇಜಾರಾಗುತ್ತೆ. ಅವರು ನಾನು ಲೈವ್ ಅಲ್ಲೂ ಕೂಡ ನೋಡಿದೀನಿ, ಫುಲ್ ಲೈವ್ ಅಲ್ಲಿ ಅಲ್ಲಿ ತೋರಿಸಿರುವಂಥದ್ದು ಗಿಲ್ಲಿ ಟೀಮೇ, because ಒಂದೇ ಎಂಟರ್ಟೈನಿಂಗ್ ಆಗಿತ್ತು. ಇವ್ರು ಏನಿಲ್ಲ, ಸುಮ್ಮನೆ ಒಬ್ಬ ಆ ಕಡೆ ಹೋದ್ರೆ ಇನ್ನೊಬ್ಬ ಈ ಕಡೆ ಹೋಗಿ ಸುಮ್ಮನೆ ಏನೋ ಬರ್ಕೊಂಡು ಕುತ್ಕೊಂಡಿದ್ರು, ಪಾಠ ಓದೋ ರೀತಿಯಲ್ಲಿ ಬರ್ಕೊಂಡು ಬಂದು ಓದಿದಾರೆ ಅಷ್ಟೇ. ಅದು ಬಿಟ್ರೆ ಇನ್ನೇನು ಇರಲಿಲ್ಲ ಅಂತ ಹೇಳ್ತೀನಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ನಮ್ಮ ಸತೀಶ್ ಅವರ ಒಂದು ಎಲಿಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಅಗೇನ್ ಅಲ್ಲಿ ಮನೆಯವರ ಒಂದು ಮ್ಯಾಕ್ಸಿ ಬಹುಮತ ಕೂಡ ಸೊ ಅವ್ರನ್ನ ಆಚೆ ಹಾಕಬೇಕು ಅಂತಾನೆ ಇತ್ತು. ಅಂಡ್ ಅಲ್ಲಿ ಕೊನೆಗೆ ಒಂದು ಎಕ್ಸ್ಪೆಕ್ಟ್ the unexpected ಅಂತ ಏನೋ ಬಾಕ್ಸ್ ಬೇರೆ ಓಪನ್ ಮಾಡ್ತಾರೆ. ಸೊ ಅಲ್ಲಿ ಏನೋ ಒಂದು ರೀತಿಯಲ್ಲಿ ಗಿಮಿಕ್ ಮಾಡೋ ರೀತಿಯಲ್ಲಿ ಮಾಡಿದ್ರು. ಈ ಸರಿ ಅದು ಎಕ್ಸ್ಪೆಕ್ಟು ಇಲ್ಲ, ಅನ್ಎಕ್ಸ್ಪೆಕ್ಟ್ ಇಲ್ಲ, ಸುಮ್ಮನೆ ಏನೋ ಒಂದು ಸೀಸನ್ ಹೋಗ್ತಾ ಇದೆ ಮಾಮೂಲಿ ಥರನೇ. ಅದು ಟ್ಯಾಗ್ಲೈನ್ ಸೂಟ್ ಆಗ್ತಿಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಅದರಲ್ಲೂ ಕೂಡ ಅಷ್ಟೇ. ಸೊ ಜನರ ಒಂದು ಮತದ ಮೇಲೇನೆ ಹೋಗುವಂಥದ್ದು ಅನ್ನೋ ರೀತಿಯಲ್ಲಿ ಸೊ ವೋಟಿಂಗ್ ಪ್ರಕಾರನೇ ಔಟ್ ಆಗ್ಬೇಕಾಗುತ್ತೆ ಅಂತ ಅಲ್ಲೊಂದು ತಗೊಂಡ್ಬರ್ತಾರೆ. ಅಂಡ್ ಅಲ್ಲಿ ಸುದೀಪ್ ಅಗೇನ್ ಬಿಗ್ ಬಾಸ್ ಹೇಳುವಂಥದ್ದು ಜನರ ಬಹುಮ ಆಯ್ಕೆ ಕೂಡ ಅದೇ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಮೀನ್ಸ್ ಅವರನ್ನೇ ಆಚೆ ಹಾಕ್ಬೇಕು ಅನ್ನೋ ರೀತಿಯಲ್ಲಿ ಇತ್ತಂತೆ. ವೋಟಿಂಗ್ ಮೇ ಬಿ ಅವರಿಗೆ ಕಡಿಮೆ ಬಂದಿದೆ ಅಂತ ಅನ್ಸುತ್ತೆ. ನಾನು ವೋಟಿಂಗ್ ಎಲ್ಲ ಆ ರೇಂಜಿಗೆಲ್ಲ ನಂಬಕ್ ಹೋಗಲ್ಲ. ಬಟ್ ಒಟ್ನಲ್ಲಿ ಸತೀಶ್ ಅವರು ಆಚೆ ಹೋಗ್ತಾರೆ. ನನ್ನ ಪ್ರಕಾರ ಹೋಗಿರುವಂಥದ್ದು ಬೆಟ್ರೆ, because ಅವ್ರಿಗೂ ಕೂಡ ಇಂಟ್ರೆಸ್ಟ್ ಇರಲಿಲ್ಲ. ಆಮೇಲೆ ಅವರು ಬಂದಿರುವಂಥದ್ದು ಏನು ದುಡ್ಡು ಮಾಡಬೇಕು ಅಂತ ಬಂದಿಲ್ಲ, because ಅವರಿಗೆ ಮೇ ಬಿ ದುಡ್ಡಿದೆ ಹಾಗೆ ಹೀಗೆ ಅಂತೆಲ್ಲ ಅವರೇ ಹೇಳ್ಕೊಂತಾರೆ. ಜಸ್ಟ್ ಅವ್ರಿಗೊಂದು ನೇಮ್ ಬೇಕಿತ್ತು, ಫೇಮ್ ಬೇಕಿತ್ತು, ನೇಮು ಫೇಮ್ ಇತ್ತು. ಬಟ್ ಇಲ್ಲಿ ಬಂದು ಏನೋ ಒಂಚೂರು ಇನ್ನೊಂದು ಮಾಡೋಣ ಅಂತ ಅನ್ಕೊಂಡಿರಂತ ಅನ್ಸುತ್ತೆ. ಒಳಗಡೆಗೆಲ್ಲ ಅಷ್ಟೊಂದು ಅಟ್ಮಾಸ್ಫಿಯರ್ ಅಲ್ಲಿ ಏನು ಮಾಡ್ಲಿಕ್ಕೆ ಆಗಿಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಅವರು ಸೊ ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಕೂಡ ಆಡ್ತಿರ್ಲಿಲ್ಲ. ಹೋಗಿರುವಂಥದ್ದು ನನ್ನ ಪ್ರಕಾರ ಬೆಟರು. ಅಂಡ್ ಇನ್ನು ಉಳಿದಂತೆಗೆ ಮಂಜುಳಾ ಭಾಷಿಣಿ ಅವರು ಹೋಗ್ತಾರೆ ನೆಕ್ಸ್ಟು, ಅಶ್ವಿನಿ ಎಸ್ ಎನ್ ಹೋಗ್ತಾರೆ. ಅದಾದ್ಮೇಲೆ ರಕ್ಷಿತಾ ಆರ್ ಜಾನ್ವಿ ಕೂಡ ಎಗರ್ಕೊಬೋದು ಅಂತ ಅನ್ಸುತ್ತೆ. ಮೇ ಬಿ ಜಾನ್ವಿ ಇಟ್ಕೊಂತಾರೆ. ಸೊ ಈ ರೇಂಜಿಗೆ ಕಾಂಟ್ರವರ್ಸಿ ಮಾಡಿದ್ರೆ ಹೆಂಗ್ ಕಳಿಸ್ತಾರೆ ಹೇಳಿ? ಇಟ್ಕೊಂಡೇ ಇಟ್ಕೊಂತಾರೆ. ಅಕ್ಕಪಕ್ಕ ಇರಲೇಬೇಕು, ಇಲ್ಲ ಅಂತಂದ್ರೆ ಕಷ್ಟ ಇದೆ. ನೋಡೋಣ, ರಕ್ಷಿತಾ ಸರ್ ಸರಿಯಾಗಿ ಕೌಂಟರ್ ಕೊಡ್ತಾಳೆ. ಇದ್ರ ಬಗ್ಗೆ ನಾಳೆ ಪಂಚಾಯತಿನಲ್ಲಿ ಸುದೀಪ್ ಸರ್ ಮಾಡ್ತಾರ, ಮಾತಾಡ್ತಾರ, ಮಾತಾಡಲ್ವಾ ನೋಡೋಣ. ನನ್ನ ಪ್ರಕಾರ ಮಾತಾಡಲ್ಲ, ಮಾತಾಡೋದು ಸುಮ್ಮನೆ ಹಿಂಗೆ ಹಿಂಗೆ ಜಸ್ಟ್ ಅಷ್ಟೇ, ಡೈರೆಕ್ಟಾಗಿ ಏನು ಮಾತಾಡಲ್ಲ.